ಸೊ ಇವತ್ತು ಇದು ಮೀನನ್ನು ಮಾಡ್ತಾ ಇದ್ದೇವೆ. ಇವತ್ತು ಮೀನು ಅದೇ ಇದರಲ್ಲಿ ಫುಲ್ ಮುಳ್ಳಿದೆ, ಇದು ನೋಡ್ಬೋದು ನಿಮ್ಗೆ, ಇದು ಮುಳ್ಳು. ನಮ್ಮ ಇಲ್ಲಿ ಫಿಶ್ಗೆ ಫುಲ್ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ. ಮೂರು ಅಕ್ಷಯ್, ಇದೆಂತ ಅಕ್ಷಯ್ ನಿಂದ ಅಲ್ಲೋ, ಅಯ್ಯಯ್ಯೋ. ಇನ್ನೊಂದು ಅಮ್ಮ ನೋಡ್ಬೋದು, ಮೀನು ಕಟ್, ಇದು ಮೀನಿನದ್ದು ಮೇಲ್ಗಡೆ ಕಟ್ ಮಾಡ್ತಿದ್ದಾರೆ. ಮುಳ್ಳು ಮುಳ್ಳು ಎಷ್ಟು ಶಾರ್ಪ್ ಇರುತ್ತೆ. ಫ್ಯಾಮಿಲಿ ಸ್ಪೆಲ್ಲಿಂಗ್ ಹೇಳು. ಹಾಕಿ ಅಮ್ಮ ಅದನ್ನು ಇದು ಮಾಡ್ತಾರೆ ಅಂತ ಹೇಳ್ತಾರೆ. ಎರಡು ಸೈಡ್ ಸಹ ನಾಲ್ಕು ಸೈಡ್ ಸಹ ಹಾಕ್ತಾರೆ ಮೀನಿದ್ದು. ಅದು ಎಂತಕ್ಕೆ ಹಾಕುದಮ್ಮ? ಇವತ್ತು ಕೋಳಿ ಮಾಡಿದ್ದಾರೆ. ಸೊ ಕೋಳಿ ತಿಂತೇವೆ ನಾವು. ಕೋಳಿ ತಿಂದ ನಾಳೆ ಮೀನು ತಿಂತೇವೆ. ಎಂತ ಹೇಳ್ತೀರಾ ಅಕ್ಷಯ್ ಅವರೇ?
ಓಕೆ, ಇದು ಮೀನಿನ ಮುಳ್ಳು.
ಇದು ಮೀನಿನ ಮುಳ್ಳು. ಮೀನಿನ ಮುಳ್ಳು ನೋಡ್ಬೋದು ನೋಡಿ, ನಿಮ್ಗೆ ಶಾರ್ಪ್ ಉಂಟು ಮೀನಿನ ಮುಳ್ಳು.
ಕೈಗೆ ಇದಾಗ್ತದೆ.
ಕೈ ಹೊಟ್ಟೆ ಆಗ್ತದಲ್ಲ ಅಮ್ಮ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾರೆ. ಸಬ್ಸ್ಕ್ರೈಬ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಅಲ್ಲ ಮಾರೆ.
Cheen tabak dum dum.
ಬರ್ತೀಯ ವ್ಲಾಗಲ್ಲಿ? ಆಶಾ. So once again welcome back to our channel called Daily Dum Dum. So ಇವತ್ತು ನಮ್ಮದು ಕನ್ನಡದಲ್ಲಿ ವ್ಲಾಗ್ ಆಗಲಿಕ್ಕೆ ಉಂಟು. ಸೊ ಕನ್ನಡ ಜನತೆ, ಕನ್ನಡ ಮಂದಿ, ಕನ್ನಡ ವ್ಯೂವರ್ಸ್ಗೆ ನಮಸ್ತೆ, ನಮಸ್ಕಾರ ಆ್ಯಂಡ್ welcome back. ಇಲ್ಲಿ ನಮ್ಮ ಮನೇಲಿ ಸ್ವಲ್ಪ ಕಿರಿಕಿರಿ ಆಗ್ತಾ ಉಂಟು. ವ್ಯೂವರ್ಸ್ ಬಂದಿದ್ದಾರೆ. ಅಕ್ಷಯ, ಎಂತ ಹೇ?
ಮೀನು ಮಾಡ್ಲಿಕ್ಕೆ ಜಾಗ ಉಂಟು.
ನಾವು ಚಾನಲ್ ಹೆಸರು ಅಂತ ಹೇಳ.
Daily dum dum.
Daily dum dum.
ಹಾ, ಮತ್ತೆ Like ಮಾಡಿ,
dum dum.
ಲೈಕ್ ಮಾಡಿ, ಸಬ್ಸ್ಕ್ರೈಬ್, ಸಬ್ಸ್ಕ್ರೈಬ್.
ಸರಿ ಹೇಳ್ಬೇಕು.
ಲೈಕ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಮೆಂಟ್ ಮಾಡಿ, ಶೇರ್ ಮಾಡಿ.
ಪುನಃ ಹೇಳ, ಲೈಕ್ ಮಾಡಿ,
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್ಪ್ರೈಸ್, ಸರ್ಪ್ರೈಸ್, ಸಬ್ಸ್ಕ್ರೈಬ್ ಮಾರೆ.
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬ್ ಅಲ್ಲ ಮಾರೆ.
ಈಗ ಓಪನ್ ಮಾಡುತ್ತೆ.
ಸೊ ಇವನು ಸ್ವಲ್ಪ ಸಬ್ಸ್ಕ್ರೈಬ್ ಅಂತ ಹೇಳಿ ಕಷ್ಟ ಆಗ್ತದೆ. ಸೊ ಇವನು ಸಬ್ಸ್ಕ್ರೈಬ್ ಹೇಳೋಕೆ ನಾನು ಬಿಡುದಿಲ್ಲ ಅವನಿಗೆ. ಸಬ್ಸ್ಕ್ರೈಬ್ ಅಂತ ಹೇಳಿಸ್ತೇನೆ. ಸಬ್ಸ್ಕ್ರೈಬ್ ಹೇಳ.
ಸಬ್ಸ್ಕ್ರೈಬ್.
ಆ?
ಸಬ್ಸ್ಕ್ರೈಬ್.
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 ಹಾ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾ. ಅಕ್ಷರ, ನಮಸ್ತೆ.
ನಮಸ್ತೆ.
ನಮ್ಮ ಚಾನಲ್ ಹೆಸರು ಅಂತ ಹೇಳು.
Daily dum dum.
ಹಾ, ಮತ್ತೆ ನಿನ್ನ ತಮ್ಮ ಹೇಳಿ ಡೈಲಾಗ್ ಹೇಳ.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ, ಸೊ ಇವತ್ತು ಕನ್ನಡದಲ್ಲಿ ವ್ಲಾಗ್ ಹಾಕಿಕೊಂಡು. ಸೊ ಇವತ್ತಿನ ವ್ಲಾಗ್ ಯಾವುದರ ಬಗ್ಗೆ ಅಂತ ಹೇಳಿದರೆ, ನೀವು ನೋಡಿರ್ತೀರಿ ಸೀ ಫಿಶ್ ಮಾಡುವಂಥ ವಿಧಾನ ನೀವು ನೋಡಿರ್ತೀರ, ಸೀ ಫಿಶ್ ಎಲ್ಲ ಮಾಡುವಂಥದ್ದು ಹೇಗೆ, ಯಾವ ರೀತಿ ಇರುತ್ತೆ ಅಂತ. But for the first time ನಮ್ಮ ವ್ಲಾಗ್ನಲ್ಲಿ ನಾವೇ ತೋರಿಸ್ತಾ ಇದ್ದೇವೆ. ಇದು ಮೀನು ತೋಡಿನದು ಮೀನು. ಸೊ ಈ ತೋಡಿನದ್ದು ತೋಡ, ಸಾರಿ, ಕೆರೆ.
ತುದೆ.
ಕೆರೆ.
ಹಾ, ಕೆರೆಯ ಮೀನು. ನಾವು ಫಸ್ಟ್ ಟೈಮ್ ಇವತ್ತು ಕೆರೆಯ ಮೀನು ಮಾಡುವ ವಿಧಾನ ತೋರಿಸ್ತಿದ್ದೇವೆ. ಸೊ ನೋಡ್ಬೋದು ಇಲ್ಲಿ ಕೆರೆಯ ಮೀನು. ಸೊ ಈ ಕೆರೆಯ ಮೀನಿನ ಹೆಸರು ಎಂತ ಅಂತ ಹೇಳಿದ್ರೆ ಸರ್ಕಾರಿ ಮೀನು.
ಸರ್ಕಾರಿ.
ಸೊ ಈ ಸರ್ಕಾರಿ ಮೀನು ನೋಡಿ ಎಷ್ಟು ದೊಡ್ಡದುಂಟು. ಇದು ನಿನ್ನ ಮುಖದಷ್ಟು ದೊಡ್ಡದುಂಟು ನೋಡು, ನಿನ್ನ ಮುಖದಷ್ಟು ದೊಡ್ಡದಿದೆ. ಸೊ ಈ ಸರ್ಕಾರಿ ಮೀನು ಮಾಡುವಂಥ ವಿಧಾನ ಹೇಳ್ತೇನೆ. ಅದಕ್ಕಿಂತ ಮೊದಲು ಎಂತೆಲ್ಲ ಐಟಮ್ ರೆಡಿ ಮಾಡಿಟ್ಟಿದ್ದೇವೆ ಅಂತ ಹೇಳಿದರೆ, ಒಂದು ಪ್ಲೇಟಲ್ಲಿ ಸರ್ಕಾರಿ ಮೀನು ಹಾಕಿಟ್ಟು ಅದಕ್ಕೆ ಇದು ಎಂತ ಹೇಳ್ತಾರೆ, ಬೂದಿ ಹಾಕಿಟ್ಟಿದ್ದೇವೆ. ಹಾಗೇನೆ ಈಚೆ ಬದಿಯಿಂದ ಹುಳಿಗೆ ನೀರು ಹಾಕಿ ಹುಳಿಯನ್ನು ಹಿಂಡಿಟ್ಟಿದ್ದೇವೆ. ಸೊ ಇದು ಮೀನು ಮಾಡಲಿಕ್ಕೆ ನನಗೆ ಇವತ್ತು ನನ್ನದು ಅಮ್ಮ ಹೆಲ್ಪ್ ಮಾಡ್ತಾರೆ. ಅಮ್ಮನಿಗೆ ಇವತ್ತು ನಾನು ಹೆಲ್ಪ್ ಮಾಡ್ತಾ ಇದ್ದೇನೆ. ಕ್ಯಾಮರಾಮ್ಯಾನ್ ಹಿಡ್ಕೊಳ್ಳಿ. ಸೊ ಇವತ್ತು ನಮ್ಮದು ಕ್ಯಾಮರಾಮ್ಯಾನ್ ಆಗಿ ನಮ್ಮೊಟ್ಟಿಗೆ ಅಕ್ಷಯ್ ಇದ್ದಾನೆ. ಅಕ್ಷಯ್ ಅಲ್ಲಿ ತೋರಿಸ್ಬೇಡ ಕಣ, ಮುಖ ತೋರಿಸು. ಏಯ್ ಪಟಿಂಗ, ನೀನು ಬೇಡ. ಅಕ್ಷರ ಇವತ್ತಿನ ಕ್ಯಾಮರಾಮ್ಯಾನ್ ಇವತ್ತಿನದು Akshara.
ಹೌದಾ?
Akshara stationeries and books house, Santagatte, Kalyanpura.
ಅಣ್ಣನ ಮುಖ ತೋರಿಸು.
ಸೊ ನೋಡ್ಬೋದು ನಿಮಗೆ. ಹತ್ರ ಹಿಡಿಯಾ, ಇನ್ನಾಗಲ್ಲ ಕಣೆ, ಹತ್ರ ಹಿಡಿ ಹಿಂಗೆ. ಹಾ, ಸೊ ಇವತ್ತು ಇದು ಮೀನನ್ನು ಮಾಡ್ತಾ ಇದ್ದೇವೆ ಇವತ್ತು. ಮೀನು ಅಂದ್ರೆ ಇದರಲ್ಲಿ ಫುಲ್ ಮುಳ್ಳಿದೆ. ಇದು ನೋಡ್ಬೋದು ನಿಮ್ಗೆ, ಇದು ಮುಳ್ಳು, ಈ ತರ ಮುಳ್ಳು ಬರುತ್ತೆ. ಇದನ್ನ ಮುಳ್ಳನ್ನು ಬಿಡಿಸ್ಬೇಕು. ಮೊದಲು ಬೂದಿ ಹಾಕ್ಬೇಕು ಫುಲ್.
ಬೂದಿ ಹಿಡ್ಕೊಂಡು ಕಟ್ ಮಾಡ್ಬೇಕಷ್ಟೇ.
ಬೂದಿ ಹಿಡ್ಕೊಂಡು ಕಟ್ ಮಾಡ್ಲಿಕ್ಕೆ ಜಾರುತ್ತೆ. ಇದರಲ್ಲಿ ಅಂಟು ಬಸೆ ಇರ್ತದೆ. ಕರೆಕ್ಟ್ ಹಿಡ್ಕೊಳ್ಳಿ, ಅಲ್ಲಿ ಅಮ್ಮನ ಮುಖ ಬರ್ತಿಲ್ಲ. ಹಾ, ಸೊ ಹೀಗೆ ಇಟ್ಟು ಕಟ್ ಮಾಡ್ಲಿಕ್ಕೆ ನೋಡ್ಬೋದು. ಮೀನಿನದ್ದು ಮೇಲ್ಭಾಗ ಮೊದಲು ಕಟ್ ಮಾಡ್ತಾರೆ.
ಕಾಲಡಿಗೆ.
ಅಲ್ಲ ಅಕ್ಷಯ, ಅಲ್ಲ ಅಕ್ಷಯ, ಎಂತ?
ಮೇಲ್ಭಾಗ ಅಲ್ಲ. ಮೀನಿನ ಮುಳ್ಳು ತೆಗೆದು ಅಂತ ಹೇಳ.
ಸೊ ಮೀನಿನದ್ದು ಮುಳ್ಳು ತೆಗಿತಾರೆ, ಮೀನಿನದ್ದು ಮೇಲಿನ ಪದರ. ಈಗ ಅಡಿಯದ ಪದರ ತೆಗಿತಾ ಇದ್ದಾರೆ. ಸೊ ಅಡಿಯದ್ದು
ಸೈಡ್ ಮಾರ್ರೆ.
ಮೀನ್ದ ಅಡಿಯಲ್ಲ ಮಾರೆ, ನೀವೆಂತ ಹೇಳ್ತೀರಿ ಮಾರೆ?
ಸೈಡ್.
ಸೈಡ್ ಅಂದ್ರೆ ಇದು ಮೀನಿನ ಅಡಿಭಾಗ.
ಕೆಳಭಾಗ.
ಮೀನಿನ ಕೆಳಭಾಗ ತೆಗಿತಾ ಇದ್ದಾರೆ.
ಅಂಚೆ ಒಂದು ಎಷ್ಟು ಬಾಲ ತೆಗೆದು, ಕಣ್ಣು ತೆಗೆದು, ತೆಗೆದು, ಮತ್ತೆ ಸ್ಕಿನ್ ಎಳೆಯುದು.
ಸ್ಕಿನ್ ಎಳೆಯುದು, ಸ್ಕಿನ್ ಎಳಿತಾರೆ ಹೀಗೆ ಹಿಡ್ಕೊಂಡು ಸರ್ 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 ಅಂತ ಹೇಳಿದ್ದಾರೆ ಹೀಗೆ. ಅಲ್ಲ ಅಕ್ಷಯ, ಅಕ್ಷರ ಹೇ ಹೇ ಅಂತೀಯ. ಮೇಡಮ್ ನಮಸ್ತೆ. ಇಲ್ಲಿ ವ್ಲಾಗ್ ಆಗ್ತಾ ಉಂಟು.
ಫಿಶ್ ಮಾಡ್ತಾ ಇದ್ದೀವಿ.
ಇವತ್ತು ಫಿಶ್ ಆಗ್ತಾ ಉಂಟು. ಸೊ ನೋಡ್ಬೋದು, ಹತ್ರ ಹಿಡಿ. ಮೀನಿನದು ತಲೆ ತುಂಬಾ ತುಂಬಾ ಗಟ್ಟಿ ಇರ್ತದೆ. ಸೊ ಅದನ್ನು ಹೀಗೆ ಒತ್ತಿ ಹಿಡಿದು ಬಿಡಿಸ್ಬೇಕು.
ಊಟ ಆಯ್ತು.
ಈ ತರ. ಸೊ ಲಾಸ್ಟ್ ಟೈಮ್ ನಾವು ಪೊಟ್ಟುಕೆರೆಯಲ್ಲಿ ಹಿಡ್ದಂತ ಮೀನು ಲಾಸ್ಟ್ ವೀಡಿಯೋ ನೋಡಿರ್ತೀರ, ಪೊಟ್ಟುಕೆರೆಯಲ್ಲಿ ಹಿಡ್ದಂತ ಮೀನನ್ನು. ಸೊ ಆ ಮೀನನ್ನು ಇವತ್ತು ಬಿಚ್ಚಿ ನೋಡಿಬೋದು. ಇಲ್ಲಿ ಫುಲ್ ಬಿಚ್ಚಿ ಅದರ ಚರ್ಮ ಎಲ್ಲ ತೆಗೆದು ಫ್ರೈ ಮಾಡ್ಲಿಕ್ಕೆ ಇಡ್ತೇವೆ ಇವತ್ತು. ಸೊ ಮೀನಿನ ತಲೆ ಕಟ್ಟಾಯ್ತು. ತಲೆ ಕಟ್ಟಾದ ಮೇಲೆ ಒಳಗಡೆಯಿಂದ ತೆಗಿತಾರೆ. ಮೇಡಮ್, ನೀವು ಸ್ವಲ್ಪ ಬಾಯಿ ಮುಚ್ಚಿ, ನಮ್ಮದು ವಿಡಿಯೋಗೆಲ್ಲ ಡಿಸ್ಟರ್ಬ್ ಮಾಡಬೇಡಿ.
ಏನೋ ಪೆರಮನೆ ಉಂಟು ಮಾರೆ, ಇದು ಒಂಚೂರು ಜಾಗ್ರತೆ.
ಈ ಜನ ಒಡೆ ಅಕ್ಷರ, ನೀನು ಕ್ಯಾಮರಾ ಕರೆಕ್ಟ್ ಹಿಡಿಬೇಕಾ? ಇದೇ ಆಂಗಲ್ ಹಿಡ್ಕೋ ಕ್ಯಾಮರಾ, ಹಾಗೆ ಹಿಡ್ಕೋ. ಸೊ ಮೀನು ಒಂದು ತುಂಬಾ ಅಂದ್ರೆ ತುಂಬಾ ಗಟ್ಟಿ ಇರ್ತದೆ ಮೀನು. ಅದ ಸಿಪ್ಪೆ ಬಿಡಿಸ್ಬೇಕು, ಮೀನಿನ ಸಿಪ್ಪೆ ಹೀಗೆ ಎಳೆದು ಸರ್ರ ಅಂತ ಬಿಡಿಸ್ಬೇಕಲ್ಲ. ನೀನು ಮಂಗಳ ತರ ಮಾಡ್ತಾ ಇದ್ದಿ.
ಹೌದಂತ ಹೇಳು.
ಸೊ ಹೀಗೆ ಕೈಗೆ ಬೂದಿ ಹಾಕೊಂಡು
ಬೂದಿ. ಸ್ಕಿನ್ ಎಳಿಬೇಕು ಈಗ.
ಮೀನು ಹೀಗೆ ಹಿಡ್ಕೊಂಡು, ಇಲ್ಲಿ ತಲೆ ಉಂಟು, ಇಲ್ಲಿ ಹಿಡಿಯ ನೀನು. ಎಲ್ಲಿ ಕ್ಯಾಮರಾ ನೋಡ, ಕ್ಯಾಮರಾ ನೋಡ. ಹಾ, ಇಲ್ಲಿ, ಇಲ್ಲಿ ಹೀಗೆ ಹಿಡಿದು ಅಬ್ಬಾ.
ಸ್ಕಿನ್ ನಾನು ಎಳಿಬೇಕು. ತಲೆ ಎರಡು ಕೈ ತಲೆ ಹಿಡ್ಕೋ, ಎರಡು ಕೈ ಇಲ್ಲಿ ಹಿಡ್ಕೊಳ್ಳ, ಇದು ಒಂದು ಕೈ ಹೀಗೆ ಹಿಡ್ಕೋ.
ಒಂದು ಕೈಯಲ್ಲಿ ಹೀಗೆ ಹಿಡ್ಕೊಳ್ಬೇಕಂತ ನನ್ನ ಅಮ್ಮ ಹೇಳಿದ್ದು. ಇನ್ನೊಂದು ಕೈಯಲ್ಲಿ ಎಳಿ ಗಾಯ ಆಗಿದೆ, ಮೀನು ಹಿಡಿದು ನೆಟ್ಟೆಲ್ಲ ತಾಗಿ. ಅಬ್ಬಾ, ಆ ಭಾರಿ ಕಷ್ಟ ಉಂಟು.
ಪೂರ್ತಿ ಸ್ಕಿನ್ ಎಳಿಬೇಕು. ಬೂದಿ ಮುಡಿಸ್ಕೋ ಕೈಯಲ್ಲಿ, ಜಾರ್ತದ ಸರಿ.
ಜಾತ್ರೆಯಲ್ಲಿ ನನ್ನ ಕೈಯಲ್ಲಿ ಗಾಯ ಆಗಿದೆ ಅಮ್ಮ.
ಅದು ನಾನು ಎಳಿತೇನೆ, ಕೊಡು ಸುಮ್ಮನೆ.
ಹಾಂ ಮೇಡಮ್, ಕ್ಯಾಮ್ರಾ ಮೇಡಮ್. ಸೊ ಇವತ್ತಿನದ್ದು ನಮ್ಮದು ಕ್ಯಾಮರಾ ವೀಡಿಯೋಗ್ರಾಫರ್ ಸುಖ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ವಿಡಿಯೋ ನೋಡುವಾಗ. ಅಲ್ಲ ಅಕ್ಷರ?
ಹಾಂ.
ಹೇ.
ಹೌದು.
ಹೌದು.
ಹೊಸದಾಗಿ ಕ್ಯಾಮರಾ ಹಿಡಿತಿದ್ದಾನೆ.
ಪೊಡಸ್, ಪೊಡಸ್ ಅಂತ ಹೇಳ್ತಾರೆ. ಪೊಡಸ್ ಪ್ಲಸ್ ಚರ್ಮ.
ಸ್ಕಿನ್, ಚರ್ಮ.
ಸ್ಕಿನ್. ಮತ್ತೆ ಇದಕ್ಕೆ ಪೊಡಸ್ ಹೇಳುದಲ್ಲಮ್ಮ. ಮೀನಿನ ಹೊರಗಡೆ ಲೇಯರ್ ಇರ್ತದೆ ನೋಡಿ, ಸಣ್ಣ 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 ರೌಂಡ್ ರೌಂಡ್ ಇರ್ತದೆ. ಅದಕ್ಕೆ ತುಳುವಲ್ಲಿ ಪೊಡಸ್ ಅಂತ ಹೇಳ್ತಾರೆ, ಪೊಡಸ್. ಸೊ ಇದನ್ನು ಹೀಗೆ ಬಿಚ್ ಹೀಗೆ ಅಬ್ಬಾ,
ಗಟ್ಟಿಜ್ಜಿ.
ತುಂಬ ಗಟ್ಟಿ ಅಂದ್ರೆ ಗಟ್ಟಿ ಉಂಟು. ಹೀಗೆ ಎಳಿಬೇಕು. ಚರ್ಮ ನೋಡ್ಬೋದು ನಿಮಗೆ, ಚರ್ಮ ಹೀಗೆ ಎಳಿಬೇಕು ಮೀನಿನದ್ದು, ಹೀಗೆ ಸರ್ರ ಸರ್ರ ಎಳಿಬೇಕು.
ಸರಿ ಸೈಡ್ ಒಟ್ಟಿಗೆ ಸರಿ ಕೈ ಕೈ ತಂದು ಮಲ್ತು ನೋಡಿ ಮರೆ, ಪೂರಿ ಸ್ಕಿನ್ ಬೋಡು.
ಹೀಗೆ ಹಿಡಿದು ಹೀಗೆ ಎಳಿಬೇಕು ಸ್ವಲ್ಪ.
ಕಣ್ಣು ಕೂಡ ಬಡ್ಸಿ ನಿಮಗೆ.
ಆಹಾ. ಇದೆಂತ ಹೇಳುದು ಇದಕ್ಕೆ?
ಬೂದಿ.
ಬೂದಿ ಹಿಡಿದು ಎಳಿದಾಗ ಸ್ಪೀಡಲ್ಲಿ ಬರ್ತದೆ ಎಳಿಲಿಕ್ಕೆ, ಇಲ್ಲಾಂತ ಹೇಳಿದ್ರೆ ಕಷ್ಟ ಆಗ್ತದೆ ಎಳಿಲಿಕ್ಕೆ. ಬೂದಿ ಹಿಡಿದು ಈಗ ಎಳಿಬೇಕು, ಸ್ಪೀಡ್ ಬರ್ತದೆ ಎಳಿಲಿಕ್ಕೆ.
ಕೈ ಜಾರುದಿಲ್ಲ.
ಕೈ ಜಾರುದಿಲ್ಲ. ಬೂದಿ ಹಾಕೋ ಕಾರಣ ಎಂತ ಹೇಳಿದ್ರೆ ಕೈ ಜಾರಬಾರ್ದು ಅಂತ ಅಲ್ಲ ಅಕ್ಷರ?
ಹಾಂ.
ಹೇ.
ಹೌದಂತ ಹೇಳು.
ಹೌದು.
ಹೌದು.
ಹೌದು. ತುಂಬಾ ತುಂಬಾ ಕಷ್ಟ ಉಂಟು ಬಿಚ್ಚಲಿಕ್ಕೆ ಚರ್ಮ. ನೋಡುವಷ್ಟು ಸುಲಭ ಇಲ್ಲ, ಎಳಿಲಿಕ್ಕೆ ತುಂಬಾ ಕಷ್ಟ. ಹಾಗೆ ನನ್ನ ಕೈಲಿ ಗಾಯ ಸಹ ಉಂಟು, ಎಳಿಲಿಕ್ಕೆ ಆಗ್ತಾ ಇಲ್ಲ ಅಮ್ಮ.
ನಾನು ಹೇಳ್ತೀನಿ ಇಡು.
ಹೀಗೆ ಹಿಡಿದು ಕೈಯಲ್ಲಿ ಹೀಗೆ ಎಳಿಬೇಕು, ಸ್ವಲ್ಪ ಗರ್ವ ತಗೊಂಡು ಎಳಿಬೇಕು ಹೀಗೆ.
ಸಿಟ್ಟು ಮಾಡಿಕೊಂಡು.
ಸ್ವಲ್ಪ ಕೋಪದಿಂದ ಎಳಿಬೇಕು ಹೀಗೆ.
ಕೋಪದಿಂದ ಹೇಳಿದ್ರೆ.
ಮನೆನೇ ಅವ್ರು ಬೇರೆ ಹಿಂಗ್ ಬಂದಾರ ಅಂತ ಅವ್ರ ಆಂಟಿ ಮನೆಗೆ ಬಂದಾರ.
ಆಂಟಿ ಮನೆಗೆ ಬಂದಾರ ಅವರು.
ಮಾಮ ಬಿಡ್ತಾನ.
ಈ ನಿಮ್ದು ಊರು ಯಾವುದೇ ಅಕ್ಷರ?
ಜೇವರ್ಗಿ.
ಜಯಬುರ್ಗಿ.
ಬಿಜಾಪುರ ಅಂತ ಹೇಳು.
ಬಿಜಾಪುರ.
ಹಾ.
ವಿಜಯಪುರ.
ಏಯ್, ಮಲ್ಕೊಂಡಿಲ್ಲ.
ಸೊ ನಮ್ಮಟ್ಟಿಗೆ ಇವತ್ತು ಬಿಜಾಪುರದ ವ್ಯಕ್ತಿಯೊಬ್ಬರು ಜಾಯಿನ್ ಆಗಿದ್ದಾರೆ. ಬಿಜಾಪುರ ಗೌಡ ಅಲ್ವೇನಾ?
ಅಲ್ಲ, ದೊಡ್ಡಮಣಿ.
ದೊಡ್ಡಮಣಿ. ಇವನ ಫುಲ್ ಹೆಸರು ಅಕ್ಷಯ ದೊಡ್ಡಮಣಿ. ಅಕ್ಷಯ ದೊಡ್ಡಮಣಿ ಅಲ್ವಾ?
ಅಕ್ಷಯ್ ಗೌಡ ದೊಡ್ಡ.
ಅಕ್ಷಯ್ ಗೌಡ ದೊಡ್ಡಮಣಿ.
ಬೀರಡ್ಗೆ ಪರವಾಗಿಲ್ಲ, ಮಣ್ಣೆಡ್ಗೆ ತೊಂಬರೋಡಿಯಾ ಅಂಜಂತ ನಾಂಜೋ ಬೇಡ ಹೇಸಿಗೆ.
ಕೈ ಉರಿ ಒಂದು ಮಾರ್ರೆ, ಮುಯಿ.
ಕೊಡು, ಅವು ಬಣ್ಣದಾಗ ಉರಿಯೋನು ಕೊಡು.
ಕೈ ಉರಿ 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 ಆಗ್ತಾ ಉಂಟು.
ಜಕ್ಕೆ ಮಾತಾಡ್ಲಿಕ್ಕೂ ಹಾಂ.
ಅಬ್ಬಾ.
ಹಾಂ, ಹೇಳ್ತೀನಿ ಅಂತ ಹೇಳ್ದ. ಏ, ಒಂಚೂರು.
ಏನು?
ನನ್ನ ಮೊಬೈಲ್ ಕೈ ಮೊಬೈಲ್.
ತುಂಬಾ ತುಂಬಾ ಹತ್ರ ಇಡಿ, ಹತ್ರ ಇಡಿಯಾ, ಹತ್ರ ಇಡಿ. ನೋಡಿ, ಇಲ್ಲಿ ಇಲ್ಲಿ ನೋಡ್ಬೋದು ನಿಮ್ಗೆ ಚರ್ಮ ಈ ತರ ಬರ್ತದೆ ಎಳಿಲಿಕ್ಕೆ.
ಇನ್ನು ಉಪ್ಪು ಹಾಕಿ ವಾಶ್ ಮಾಡಬೇಕು.
ಹಾ, ಇನ್ನು ಉಪ್ಪು ಹಾಕಿ ವಾಶ್ ಮಾಡ್ಬೇಕು. ಉಪ್ಪು ಹಾಕಿ ವಾಶ್ ಮಾಡೋದಂದ್ರೆ ಸ್ಮೆಲ್ ಬಿಡ್ಬೇಕಲ್ಲ ಅಮ್ಮ. ಅಕ್ಷಯ, ಐದು ಹತ್ಲಿ ಎಷ್ಟು ಹೇಳು? ಐದು ಹತ್ಲಿ.
ಯಾವ ಮಾಡ್ಕೊಡ್ತೀಯಾ?
ಐದು ಹತ್ಲೆ.
ಹಾ.
ಎಲ್ಲ ಬಿಸಿ.
ಐದು ಹತ್ಲಿ.
ಕೊಡ್ತೀಯ ಯಾವಾಗ?
ಐದು ಹತ್ಲಿ 50.
ಐದು ಹನ್ನೊಂದ್ಲಿ.
ಐದು.
ಹನ್ನೊಂದು.
ಭಾನುವಾರ ಆ ರೊಟ್ಟಿ ಮಾಡ್ಕೊಂಡು ಭಾನುವಾರ ಬರ್ಬೇಕಾ?
55 2.
52. ಐದು ಹನ್ನೊಂದ್ಲಿ 52.
ಅವು ಕರೆಕ್ಟ್.
ನಿಮ್ಮ ಮಗ ಹೇಳಿದ್ದು ಐದು ಹನ್ನೊಂದು 52 ಅಂತೆ, ಐದು ಹತ್ಲಿ 50 ಅಂತೆ.
ಹನ್ನೊಂದ್ಲೆ 55.
ಹಾ.
55.
ಅದೆಲ್ಲ ಕಟ್ ಮಾಡ್ತಾನ ಅಣ್ಣ.
ಇವತ್ತಿನ ಮಕ್ಕಳೇ ಮುಂದಿನ ಜನಾಂಗ. ಏ, ಆರೆರಡ್ಲೆ ಎಷ್ಟ?
ಹಾ.
ಆರೆರಡ್ಲೆ ಎಷ್ಟು?
ಹಾಕ್ಲಿಲ್ಲ, ಆಗ್ಲಿಲ್ಲ.
ಆರೆರಡು 12.
ಹಾ?
12.
12 ಎಂಡ್ಲಿ.
ಬೆಳಗ್ಗೆ ಹಾಕು.
ಆರು ಮೂರ್ಲೆ ಎಷ್ಟು? ಆರು ಮೂರ್ಲೆ ಎಷ್ಟ?
ಏನು?
ಆರು ಮೂರ್ಲೆ ಎಷ್ಟು?
ಅವ್ನು ಬರಲ್ಲ ಬಿಡು, ಅವನು ಇಲ್ಲ, ಬಿಟ್ಟು ಹೋಗು. ಅವನು ಬಿಟ್ಟು ಹೋಗಿಲ್ಲ.
ನಾ ಮತ್ತೆ ಬರ್ತೀನಿ ಹೇಳ ಅಮ್ಮನಿಗೆ ಹೇಳ.
ಐದು.
ನೋಡಿ, ಆರು ಮೂರ್ಲೆ ಐದು ಅಂತೆ ನಿಮ್ಮ ಮಗ.
ಎಷ್ಟು ಹುಷಾರಿದ್ದಲ್ಲ ಅಕ್ಷಯ್ ನೀನು?
ಆರು ಮೂರ್ಲೆ ಐದು ಅಂತೆ. ನೀವು ಇವನನ್ನು ಅಂಗಡಿಲಿ ಕುತ್ಕೊಳಿಸ್ಬೇಕು ನೀವು ಲೆಕ್ಕ ಮಾಡ್ಲಿಕ್ಕೆ.
ಕೆಲಸ ಉಂಟಾ ನಾಳೆ?
ಆರು ಮೂರ್ಲೆ ಐದು ಹೇಳ್ತೀಯಲ್ಲ.
ಅಡಿಗೆ ಮಾಡ್ಲಿ.
ಅಲ್ಲಿ
ನಾನು ಬೆಳಿಗ್ಗೆ ಹೇಳ್ತೀನಿ ಏನಂತ.
ಬೆಳಿಗ್ಗೆ ಬೇಗ.
ಒಂದ್ ಕೆಲಸ ಪೆಂಡಿಂಗ್ ಇಟ್ಟಿದ್ದಾರೆ, ಅದು ಒಬ್ಬರು ಮಾಡ್ತಾರ ಇಬ್ರು ಮಾಡ್ತಾರೆ ಗೊತ್ತಿಲ್ಲ.
ಅವ್ನು ಹೋಗ್ಲಿ ಬಿಡು.
ನಾನು ಕೇಳಿ ಹೇಳ್ತೀನಿ.
ಆಯ್ತು, ಆಯ್ತು, ಕುಲ್ಲಡಿ ನೀ ಎಲ್ಲೇ ಅಲ್ಲನಾ?
ಹೌದಾ?
ಸ್ವಲ್ಪ ಹೊತ್ತಲ್ಲ, ಅಣ್ಣ ಅಂಗಡಿ ಕೂತ್ಕೊಳ್ಳ, ತರಕಾರಿ ತರಲಿ, ಬರ್ತೀನಿ ನಾನು. ಅದು 2 ಗಂಟೆ ಕೆಲಸ ಇರೋದಂತಲ್ಲ.
ಅಲ್ಲ, ಅವ್ರು ಹೋಗ್ಲಿ, ತನ್ಮಯ ಹೋಗ್ಲಿ.
ಸೊ ನೋಡ್ಬೋದು ನಮ್ಮ ಅಕ್ಷಯನವರದ್ದು ಲೆಕ್ಕ.
ಒಂದು ಬರ ಮಾಂಸ.
ಅಕ್ಷಯನವರ ನೆಕ್ಸ್ಟ್ ಮುಂದೆ.
ಒಂದು ಬರ ಮಾಂಸ ಬಡ್ಸತ್ತ ದಪ್ಪ.
ಅವರು ಬಡಿಸಿದ.
ತನ್ಮಯ ಹೋಗ್ಲಿ.
ಸೊ ಇದಿಷ್ಟು ಮೀನಾಗಿದೆ. ಇನ್ನು ಒಂದು ಮೀನು ಪೆಂಡಿಂಗ್ ಇದೆ. ಒಂದು ಮೀನನ್ನು ಫುಲ್ ಬೂದಿಲಿ ಮುಳುಗಿಸಿಟ್ಟಿದ್ದೇವೆ.
ತನ್ಮಯ ಹೋಗ್ಲಿ.
ನನ್ನೇನು ಕೇಳ್ತೀವಿ ಅಲ್ಲಿ ಓನರ್.
ಓಕೆ ಓಕೆ, ಸರಿ ಸರಿ ಸರಿ, ಆಯ್ತು.
ಕೆಲಸ ಇರುವಾಗ ಹೇಳ್ಬೇಕು.
ಓಕೆ ಬಾಸ್, ಅವರಿಗೇನೆ ಹೇಳ್ತೇನೆ ನಾನು.
ಏನಾಗೆ ಪೇಮೆಂಟ್ ಕೊಡ್ಲಿಲ್ಲ ಸರ್ ನೀನು ಇನ್ನೂ ಸಹ?
ಕೊಡ್ಲಿಲ್ವ?
ಹಾ.
ನಿಮ್ಗೆ ಅವ್ರ ಅಮ್ಮನಿಗೆ ಹಾಕಿ, ಅಮ್ಮ ನಂಗೆ ಹಾಕಿ.
ಅಮ್ಮನಿಗೆ ಕೊಡ್ತೀನಿ ನಾನು.
ಕೊಡ್ತೇನೆ ಬಿಡಿ.
3 ದಿನದಿಂದ ಕೇಳ್ತಿದ್ದೀನಿ.
ಆದರೆ 200 ರೂಪಾಯಿ ಅಡ್ವಾನ್ಸ್ ತಗೊಂಡಿದ್ದಾರೆ ಅವರು.
ಉಬ್ಬೋ ನೋಡಕ್ಕೆ.
ನಂಗೆ ಗೊತ್ತಿಲ್ಲ.
ಪುನಃ 200 ರೂಪಾಯಿ ಕೇಳು, ನಾ ಇಲ್ಲ ಹೇಳಿದೆ ಮತ್ತೆ.
ಕೊಡ್ಬೇಡಿ ಮತ್ತೆ ನನ್ನ ಹತ್ರ ದಿನ 200 ರೂಪಾಯಿ ಇಸ್ಕೊಂಡು.
ಆಯ್ತಲ್ಲ, 1,000 ರೂಪಾಯಿ ಗೂಗಲ್ ಪೇ ಮಾಡಿ ಜಾಸ್ತಿ. ಅಲ್ಲಿ ಉಳಿ 3,000 ರೂಪಾಯಿ.
ಅಮ್ಮ ಬರುದಾ?
ಅಮ್ಮ ಬರೋದಲ್ಲ, ನೀನು ಇಲ್ಲ, ನಾನು ಮತ್ತೆ ಬಿಡ್ತೇನೆ ನಾನು.
ಏ ಹೋಗ, ಏ ಕರ್ಕೊಂಡೋಗು, ಏ ಕರ್ಕೊಂಡೋಗು, ಬೊಚ್ಚಿ ಬಿಡು ಬೋಡ.
ಬಡ್ಕ ಬಡ್ಕ ಅಕ್ಷರ ಬೋರ್ಡ್, ಅಕ್ಷಯ ಬೋರ್ಡ್ ಮುಲ್ಪ.
ಹಾ.
ಸೊ ಬಿಜಾಪುರದ ಗೌಡ್ರೆ, ಬಿಜಾಪುರದಲ್ಲಿ ಎಂತ ಉಂಟು ಹೇಳಿ ವಿಶೇಷ?
ಗೋಲ್ ಗುಂಬಸ್ ಉಂಟಂತ ಹೇಳ. ಗೋಲ್ ಗುಂಬಸ್.
ಸೊ ಇಲ್ಲಿ ನನ್ನ ಅಮ್ಮ ನೋಡ್ಬೋದು, ಮೀನು ಕಟ್, ಇದು ಮೀನಿನದ್ದು ಮೇಲ್ಗಡೆ ಕಟ್ ಮಾಡ್ತಿದ್ದಾರೆ. ಮುಳ್ಳು ಮುಳ್ಳು ಎಷ್ಟು ಶಾರ್ಪ್ ಇರುತ್ತೆ. ಮುಳ್ಳು ನನ್ನ ಕೈಗೆ ಬಡ್ದು ಇಲ್ಲಿ ನೋಡಿ, ಇಲ್ಲಿ ಗಾಯ ಆಗಿದೆ. ಓ, ಇಲ್ಲೊಂದು ಗಾಯ ಉಂಟು, ಈ ಬೆರಳಲ್ಲಿ ಗಾಯ ಉಂಟು, ಹಾಗೆಯೇ ಇದು ಬೆರಳಲ್ಲಿ ಗಾಯ ಉಂಟು.
ಇದು ಮೀನಿನ ಮುಳ್ಳು, ಇದು ಮೀನಿನ ಮುಳ್ಳು,
ಇದು ಮೀನಿನ ಮುಳ್ಳು, ಮೀನಿನ ಮುಳ್ಳು ನೋಡ್ಬೋದು ನೋಡಿ ನಿಮಗೆ, ಶಾರ್ಪ್ ಉಂಟು ಮೀನಿನ ಮುಳ್ಳು.
ಶಾರ್ಪ್ ಉಂಟು. ಹೀಗೆ ಹಿಡಿದ್ರೆ ಕೈಗೆ ಇದಾಗ್ತದೆ.
ಕೈ ಹೊಟ್ಟೆ ಆಗ್ತದಲ್ಲ ಅಮ್ಮ. ಸೊ ಇದು ನಮ್ಮದು ಮೀನಿನದ್ದು ಮುಳ್ಳು.
ಇದು ನಮ್ಮ ಮನದು ಮರಳನ್ನಿಗೆ ಮೀನು ತಿನ್ನಲಿಕ್ಕೆ ಮಾಡ್ತಾ ಇದ್ದೇನೆ.
ಇವತ್ತು ಇದು ನನ್ನದು, ನನ್ನಂಥ ಹುಚ್ಚರಿಗೆ, ಮೀನಿನ ಹುಚ್ಚರಿಗೆ ಮೀನು ಮಾಡ್ತಿದ್ದಾರೆ ನನ್ನ ಅಮ್ಮ ತಿನ್ನಲಿಕ್ಕೆ. ಸೊ ಮೀನು ನಮ್ಮದು ಸೀ ಫುಡ್ನ, ಸೀ ಫಿಶ್ನ ಹಾಗೆ ಟೇಸ್ಟ್ ಇರೋದಿಲ್ಲ, ತುಂಬ ಟೇಸ್ಟ್ ಇರೋದಿಲ್ಲ. ಮಾಂಸ ಇರ್ತದೆ ಬಟ್ ಟೇಸ್ಟ್ ಇರೋದಿಲ್ಲ. ಬಟ್ ಏನೋ ಒಂದು ತಿನ್ಲಿಕ್ಕೆ ಒಂದು ಖುಷಿ ಆಗ್ತದೆ ತಿನ್ಲಿಕ್ಕೆ ಮಾತ್ರ. Super taste, super. ಎಂತ ಉಂಟು ಬಿಜಾಪುರದಲ್ಲಿ ವಿಶೇಷ ಹೇಳಿ ಸರ್?
ಎಂತ
ನಾನು ಊರು ನೋಡಲಿಲ್ಲ ಅಂತ ಹೇಳು.
ಬಿಜಾಪುರದಲ್ಲಿ ಎಂತೆಲ್ಲ ಉಂಟು ವಿಶೇಷ ಹೇಳಿ ಗೌಡ್ರೆ?
ನಾನಿರೋದು ಉಡುಪಿಯಲ್ಲಿ ಜಾಸ್ತಿ ಅಂತ ಹೇಳು. ಹೇಳು, ನಾನಿರೋದು ಉಡುಪಿಯಲ್ಲಿ ಅಂತ ಹೇಳು.
ಬಿಡು ಅಲ್ಲಿ ಅಂತ.
ಓಯ್ ದೊಡ್ಡಮಣಿ.
ಹೇಳು ಹಾಗೆ.
ಸೊ ಇವರ ಹೆಸರು ಬಂದು ಅಕ್ಷಯ ದೊಡ್ಡಮಣಿ ಅಂತ. ದೊಡ್ಡಮಣಿ ಅವರೇ, ದೊಡ್ಡಮಣಿ ಅಂದ್ರೆ ಎಂತ ಹೇಳಿ?
ನಮ್ಮ ಫ್ಯಾಮಿಲಿ ಹೆಸರು ಅಂತ ಹೇಳು.
ನನ್ನ ಹೆಸರು
ಹಾ,
ಹೇಳು ನಮ್ಮ ಫ್ಯಾಮಿಲಿ ಹೆಸರು.
ನಮ್ಮ ಫ್ಯಾಮಿಲಿ ಹೆಸರು.
ಹೆಸರು
ಫ್ಯಾಮಿಲಿ ಹೆಸರಾ? ಫ್ಯಾಮಿಲಿ ಸ್ಪೆಲ್ಲಿಂಗ್ ಹೇಳು.
ಬರ್ತಾ ಇಲ್ಲ ಹೇಳು, ಬರ್ತಾ ಇಲ್ಲ, ಬರ್ತಾ ಇಲ್ಲ ಅಂತ ಹೇಳು.
ಫ್ಯಾಮಿಲಿ ಸ್ಪೆಲ್ಲಿಂಗ್ ಹೇಳ.
ಗೊತ್ತಿಲ್ಲ ಅಂತ ಹೇಳು.
ಹಾ, ಅಕ್ಷಯ ಸ್ಪೆಲ್ಲಿಂಗ್ ಹೇಳು.
ನಾಳೆ ಓದಿ ಹೇಳ್ತೇನೆ.
AKSHAY AKSHAY.
ಹಾ ಹಾ, ರಿಟರ್ನ್ ಹೇಳು.
ಅಕ್ಷರ
ಅಯ್ಯಯ್ಯೋ, ನನ್ನಮ್ಮ ಇಲ್ಲಿ ಮೀನು ಕಟ್ ಮಾಡ್ತಿದ್ದೆ. ನಾನು ಮೀನು ತೋರಿಸಿದ್ ಬಿಟ್ಟು ಅವನೊಟ್ಟಿಗೆ ನಾನು ಇದು ಮಾಡ್ತಾ ಇದ್ದೆ, ಮರಳು ಕಟ್ತಾ ಇದ್ದೆ. ಸೊ ಮೀನದು ನೋಡ್ಬೋದು ನಿಮಗೆ, ನೋಡಿ ಕರಳೆಲ್ಲ ಹೊರಗಡೆ ಬಂದಿದೆ. <laughs> Wow wow wow. So ಮೀನಿನದ್ದು ಅಸ್ಥಿ ಪಂಜರ, ಅಸ್ಥಿ ಪಂಜರ ಅಲ್ಲ, ಒಳಗಡೆ ಇಂಟೆಸ್ಟೈನ್ ಎಲ್ಲ ಬಿಚ್ಚಿ ಹೊರಗಡೆ ಹಾಕ್ತಾ ಇದ್ದಾರೆ ನನ್ನ ಅಮ್ಮ. ನೋಡ್ಬೋದು, ಈ ಥರ ಕಟ್ ಮಾಡ್ತಾರೆ. ಈ ಥರ ಕಟ್ ಮಾಡಿ ಇಷ್ಟು ದೊಡ್ಡ ಮೀನು ಇಷ್ಟು ಸಣ್ಣದಾಗಿ ಹೋಯಿತು ಕಟ್ ಮಾಡಿದ ಮೇಲೆ.
ಇಷ್ಟು ದೊಡ್ಡ ಮೀನು ಇಷ್ಟು ಸಣ್ಣದಾಯ್ತು.
ಇದೀಗ ಬಾಲ ಕಟ್ ಮಾಡ್ತಿದ್ದಾರೆ ನನ್ನ ಅಮ್ಮ.
ಒಂದು ಇಂಚಿದ ಬಾಲನ ಉಂಟು, 1-1.5 ಇಂಚಿದ ಬಾಲ ಕಟ್ ಮಾಡ್ತಾರೆ. ಕಟ್ ಮಾಡಿ ಬಿಸಾಕ್ತಾರೆ. ನೆಕ್ಸ್ಟ್ ಮೀನು ಇಷ್ಟು ಸಣ್ಣದಾಗಿ ಉಳಿಯಿತು. ಸೊ ಮೀನೆಲ್ಲ ನೋಡಿ ಈ ಥರ ಇದೆ, ಮೀನಿನ ಸಿಪ್ಪೆ ಎಲ್ಲ ಬಿಚ್ಚಿದ ಮೇಲೆ ಸೊ ಇನ್ನು ವಾಷಿಂಗ್ ಕೆಲಸ ಉಂಟು.
ವಾಶ್ ಮಾಡಬೇಕು.
ಸೊ ವಾಶ್ ಮಾಡಲಿಕ್ಕೆ ವಾಷಿಂಗ್ ಮಿಷಿನಲ್ಲೇ ಹಾಕುದು ಮೀನು <laughs> ಅಲ್ಲ ಅಕ್ಷಯ? ಸೊ ಈಗ ಇದಕ್ಕೆ ಇದೇ ಪಾತ್ರೆಗೆ ನೀರೆಲ್ಲ ಹಾಕಿ ವಾಶ್ ಮಾಡ್ತೇವೆ. ಸೊ ಇದು ಬೂದಿ ಬಿಸಾಕುದು. ಬೂದಿ ಹಾಕುವ ಕಾರಣ ಅಂತ ಹೇಳಿದರೆ ಅದೇ ನಾನು ಮೊದಲು ಹೇಳಿದ ಹಾಗೆ ಕೈ ಹಿಡಿಲಿಕ್ಕೆ ಜಾರ್ತದೆ ಮೀನು, ತುಂಬ ಜಾರುವ ಕಾರಣ ನಾವು ಬೂದಿಯನ್ನು ಹಾಕುದು. ಬೂದಿಯನ್ನು ಹಾಕಿ ನಾವು ಮೀನನ್ನು ಕಟ್ ಮಾಡ್ತೇವೆ. ಸೊ ನಾಳೆ ಇದನ್ನೀಗ ನಾವು ಈ ಮೀನಿಗೆ ಬೇಕಾದ ಎಂತ ಹೇಳ್ತಾರೆ ಮಸಾಲೆ ಎಲ್ಲ ಹಾಕಿ ಫ್ರಿಜ್ಜಲ್ಲಿ ಇಡ್ತೇವೆ. ಸೊ ನಾಳೆ ಸಂಜೆ ಮಾಡ್ತೇವೆ. ಮಸಾಲೆ ಎಲ್ಲ ಒಳ್ಳೆ ಹಿಡಿಬೇಕು ಮೀನಿಗೆ, ಮೀನಿಗೆ ಹಿಡಿಬೇಕು. ಮೀನಿಗೆ ಹಿಡಿದ ನಂತರ ನಾಳೆಗೆ ಒಳ್ಳೆ ಟೇಸ್ಟ್ ಆಗ್ತದೆ ತಿನ್ನಲಿಕ್ಕೆ. ಸೊ ಇವತ್ತು ಕೋಳಿ ಮಾಡಿದ್ದಾರೆ. ಸೊ ಕೋಳಿ ತಿಂತೇವೆ ನಾವು. ಕೋಳಿ ತಿಂದು ನಾಳೆ ಮೀನು ತಿಂತೇವೆ. ಎಂತ ಹೇಳ್ತೀರಾ ಅಕ್ಷಯ್ ಅವರೇ?
ಓಕೆ ಸರಿ.
ಸೊ ಮೀನಿನದ್ದು ಎಲ್ಲ ಎಂತ ಹೇಳ್ತಾರೆ ಪೋಸ್ಟ್ ಮಾರ್ಟಮ್ ಕೆಲಸ ಮುಗೀತು.
ಅಷ್ಟು ದೊಡ್ಡ ಮೀನು ಇಷ್ಟು ಸಣ್ಣದಾಯ್ತು.
ಇನ್ನು ಈಚೆ ಬದಿ ಸಿಪ್ಪೆ ಬಿಸ್ಲಿಕ್ಕೆ ಉಂಟು.
ಇವನು ಮಾಡ್ತಾನೆ ಅಂತ ಹೇಳಿದಾನೆ, ಮಾಡಲಿಲ್ಲ.
ನನ್ನದು ಕೈಯಲ್ಲಿ ಗಾಯ ಉಂಟಮ್ಮ, ಇಲ್ಲಿಲ್ಲ ಕೈಯಲ್ಲಿ ಉರಿತಾ ಉಂಟು.
ಎಂತ ಹೇಳಿದ್ ನಂತರ ನಾನು ಮೀನು ಮಾಡ್ತೇನೆ, ನೀವು ಮಾಡೋದು ಬೇಡ.
ನಾನು ಮಾಡ್ತೇನೆ ಅಂತ ಇದ್ದೆ, ಬಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅಸಹಾಯಕನಾದೆ ನಾನು. I am helpless ಅಲ್ಲ ಅಕ್ಷಯ್ ಅವರೇ?
ದೊಡ್ಡ ದೊಡ್ಡ ಮೀನು ತಿಂದಾಗೆ ಅಲ್ಲ.
ಅಕ್ಷಯ್ ಅವರೇ, ಗೋಲ್ ಗುಂಬಸ್ ಉಂಟಲ್ಲ ನಿಮ್ಮ ಊರಲ್ಲಿ?
ಗೊತ್ತಿರ್ಬೇಕು. ಹೌದಂತೆ.
ಗೋಲ್ ಗುಂಬಸ್ ಯಾವ ರಾಜ ಮಾಡಿದ್ದು?
ಗೊತ್ತಿಲ್ಲ. ಹೇಳು. ಹಾಗೆ ಹೇಳಿಬಿಡು.
ಹೇಳು ಮಾರೆ.
ಗೊತ್ತಿಲ್ಲ.
ಯಾವ ರಾಜರು ಮಾಡಿದ್ದು?
ಗೊತ್ತಿಲ್ಲ.
ನಿಮ್ಮ ಅಪ್ಪನವರ ಹೆಸರೆಂತ?
ಸಂಗನಗೌಡ.
ಸಂಗನಗೌಡ, ಅದು ಗೊತ್ತುಂಟ ನಿಮ್ಗೆ?
ನಿಮ್ಮ ಅಮ್ಮನ ಹೆಸರು ಎಂತ?
ಶ್ರೀದೇವಿ.
ಸೊ ಇವರು ತುಂಬಾ ಅಂದ್ರೆ ತುಂಬಾ ಎಕ್ಸ್ಪರ್ಟ್ ಇಂಗ್ಲಿಷ್ನಲ್ಲಿ, ಇಂಗ್ಲಿಷ್ ಮಾತಾಡೋದ್ರಲ್ಲಿ. ಸೊ ಅಕ್ಷಯ್, ಹ್ಯಾಡ್ ಡಿನ್ನರ್ ಹೇಳ ಅಕ್ಷಯ.
ಹೇಳಿ. ಕನ್ನಡದಲ್ಲಿ ಮಾತಾಡಿ ಅಂತೇಳಿ.
Had dinner Akshay?
ಕರ್ನಾಟಕದಲ್ಲಿರುವಾಗ ಕನ್ನಡ ಮಾತಾಡಿ ಅಂತ.
Akshay, What are special for dinner?
ಎಂತ?
Chicken.
Chicken.
Chicken. Then what you had special with chicken? Fish. What you had with chicken?
Fish.
Fish.
Chicken, fish.
ಅರೆ ಫಿಶ್ ಮಾಡಿಲ್ಲ ಕಣ, ಫಿಶ್ ಎಲ್ಲಿ ತಿಂದೆ ನೀನು?
ಫಿಶ್ ಎಲ್ಲ ತಿಂದಿಲ್ಲ.
ಮೀನಿನ ಒಟ್ಟಿಗೆ ಏನು ಸ್ಪೆಷಲ್ ತಿಂದೆ ಅಂತ?
ದೋಸೆ.
Dosa. Me in English what you call for dosa?
I know.
Dosa.
Dosa.
Water dosa.
Water dosa.
So ನೀರು ದೋಸೆಗೆ ಇಂಗ್ಲೀಷ್ನಲ್ಲಿ ವಾಟರ್ ದೋಸೆ ಅಂತಾರೆ. ಸೊ ನೋಡ್ಬೋದು, ಇದೆಲ್ಲ ಮೀನಿನದ್ದು ಚಿಪ್ಪೆ ಗಿಪ್ಪೆ ಎಲ್ಲ ಬಿಚ್ಚಿ ತೊಟ್ಟೆಗೆ ಹಾಕಿ ನಾವು ಬಿಸಾಕ್ತೇವೆ ಹಿಂದ್ಗಡೆಗೆ. ಸೊ ನಾನು ನಾಳೆದು ಹಾಗೇನೆ ಇಲ್ಲಿ ಫಿಶ್ ಇದೆ. ಫಿಶ್ ನೋಡ್ಬೋದು ನಿಮಗೆ, 3 ಫಿಶ್ ನೋಡಿ ಎಲ್ಲ ಸಿಪ್ಪೆ ತೆಗೆದ ಮೇಲೆ ಈ ಥರ ಆಗಿದೆ.
1 ಕೆಜಿ ವೇಸ್ಟ್ ಉಂಟು.
1 ಕೆಜಿ ವೇಸ್ಟೇ ಉಂಟು ಇದರಲ್ಲಿ.
ಸೊ ಇದು ನಮ್ಮದು ಕೆರೆಯ ಫಿಶ್, ಕೆರೆಯ ಮೀನು. ಕೆರೆಯ ಮೀನು ತಿನ್ಲಿಕ್ಕೆ ಸಾಲಿಡ್ ಟೇಸ್ಟ್ ಇರುತ್ತೆ, ಸೂಪರ್ ಅಲ್ಲ ಅಕ್ಷಯ್ ಅವರೇ?
ಸ್ವಲ್ಪ ಉಪ್ಪು ಖಾರ ಹುಳಿ ಜಾಸ್ತಿ ಬೇಕು.
ಸೊ ಉಪ್ಪು ಖಾರ ಹುಳಿ ಜಾಸ್ತಿ ಬೇಕು. ಹಾಗೇನೆ ಬೇರೆ ಎಂತೆಲ್ಲ ಬೇಕಮ್ಮ?
ಒಂದು ಗೊಣ್ಣೆ ದಕ್ಕರೆ ಒಂದು ಕಿಲೋ ಸಂಪು.
ಹಾಂ, ಸೊ ಈಗ ನಾವು ಹೇಳ್ತೇವೆ ಎಂತ ಅಂತ.
ಮತ್ತೆ ಎಂತ ಈಗ ಹೇಳ್ತೇವೆ ವಾಶ್ ಮಾಡಿದ ನಂತರ. ನಾನು ಹೇಳ್ತೇನೆ ಈಗ ಸದ್ಯ ನೀನು ಕೆಮಲ್ ಕೆಮಲ್ ಕೆಮಲ್
ಅಮ್ಮ ಈಗ ಹೇಳ್ತಾರೆ, ಇದನ್ನು ಕ್ಲೀನ್ ಮಾಡ್ಕೊಳ್ಲಿಕ್ಕೆ ಉಂಟು, ಮತ್ತೆ ನೋಡುವ. ಅಲ್ಲಿ ಬಿಡಲಿಕ್ಕೆ ಉಪ್ಪು ಹಾಕಿ ವಾಶ್ ಮಾಡು.
ನೀರು ದಕ್ಕ ಬಸ್ಸಿ.
ಹಾಂ, ಈ ಸ್ಯಾನಿ ನಂಪಡು ಮೊಬೈಲ್ ಕೊರಡ ಗೂಗಲ್ ಪೇಕ್
ಅವು ನೀರು ದಕ್, ನೀರು ದಕ್ಕ. ಈ ಕೈ ದಕ್ಕೊಂಡು ಆಜಿರ ಬಗ್ಗೆ ನಾನು ಕುಲ್ಲುದು.
ಅಕ್ಷಯ್ ಸ್ವಲ್ಪ ಕೆಲಸ ಕೊಡು.
ಓ ಹ್ಞೂ
ನೀರು ದೇಖದೆ ಮುಳ್ಳಿ ಬೇಡ. ಸೊ ಒಂದು ಮೀನು ಆಯಿತು, ಇನ್ನೊಂದು ಮೀನು ರೆಡಿ ಆಗ್ತಾ ಉಂಟು. ದೊಡ್ಡದ ಮೀನು ಇದು. ನಂಗೆ ಇದು ನಂಗೆಲ್ಲ ಎಲ್ಲ ಮೂರು ಮೀನು ನಾನೇ ತಿನ್ನು, ನಮ್ಮ ಮನೆಯಲ್ಲಿ ತಿನ್ನೋದಿಲ್ಲ ಮೀನು. ಇದು ಮೀನು ಅವರಿಗೆ ಬರೀ ಇದು ಸೀ ಫುಡ್ದು ಮೀನೇ ಬೇಕು, ಸೀಯದ ಮೀನು ಬೇಕು.
ಹತ್ತಿರ ಇಡಿ ಕಾಣುದು.
ಸೊ ಇಲ್ಲಿ ಹತ್ತಿರದಲ್ಲಿ ಉಂಟು ಇದು ಮೀನು ಬಿಡಿಸ್ತಾ ಇದ್ದಾರೆ ನನ್ನ ಅಮ್ಮ. ಇನ್ನು ನಾನು ವಿಡಿಯೋ ಮಾಡ್ತೇನೆ.
ಅಲ್ಲೇ ಒಂದು ಮೊಬೈಲ್ ಗೂಗಲ್ ಪೇ ಮಾಡ್ತಾರೆ.
ಚಪಾತಿ ತಿಂದ್ರಾತ?
ಇಲ್ವೇ? ಅದೇನು ಉಬ್ಬಲಿಲ್ಲ, ಉಬ್ಬಿಸ್ಕೊಳ್ಬೇಕು ಚಪಾತಿ. ಏನು ನಿಂದು?
ಉಪ್ಪಿಸಿದ್ರೆ ಮತ್ತೆ ಎಣ್ಣೆ ಜಾಸ್ತಿ ಹಾಕ್ಬಾರ್ದಲ್ಲ ಅಂತ ಹೇಳಿ.
ಯಾ ಎಣ್ಣೆ ಹಾಕಿದ್ರೆ ಉಬ್ಬುತ್ತದೆ ಒಳ್ಳೆ. ನಾವು ಎಣ್ಣೆ ಹಾಕದೆ ಉಬ್ಬಿಸ್ತೀವಿ ಪೂರ್ತಿ.
ಅದು ಬಿಸಿ ಬಿಸಿ ಹಾಕಿ ಕಳ್ಸಿದ್ನಲ್ಲ.
ಇಸೇನಪ್ಪಡಮ್ಮ? ಏ ಅಂದಾಡಿಸ್ಬೇಡ ಕಣೆ.
ಹಾಂ, ಅಲ್ಲೇ ಕೊಂಚ ಗೂಗಲ್ ಪೇ ಬಂತು. ಏ, ನಾನು ಗೂಗಲ್ ಪೇ ಮಾಡ್ತೀನಿ ಮತ್ತೆ.
ಅವಳ ಮುಖ ಕಾಣ್ತಿಲ್ಲ, ಏಕಂಟಿನ ಮುಖ ಕಾಣ್ತಿಲ್ಲ.
ನೀನು ಮಾಡ್ತೀಯ ಅವರಿಗೆ? ಇಲ್ಲಲ್ಲ,
ಹಸ್ಬೆಂಡ್ನ ಕಾಸು ಕೊಡೋಡ ಮೇಡ.
ಕ್ಯಾಶ್ ಬೇಕು.
ನೀನು ಗೂಗಲ್ ಪೇ ಮಾಡ್ತೀಯಾ?
ಅಕ್ಷರ ಹೊರಟಿಯಾ?
ಈಗ ಹೋಗು ಮಾರ್ರೆ, ಆಯ್ತಲ್ಲ, ನೋಡಿ ಆಯ್ತಲ್ಲ.
ಬಾಯ್ ಬಾಯ್.
ಅಜಯ್ ಬಾ,
ಹೌದು, ಮತ್ತೆ ಒಬ್ಬನೇ ಹೋಗ್ಬೇಕಾ?
ಅಕ್ಷರ ಹೊರಟ್ಲು. ಅಕ್ಷಯ ನೀನು ನಿಂತ್ಕೊಳ್ಳ, ನಿನ್ನ ಮತ್ತೆ ಬಿಡುವ.
ಸ್ಕೂಲಿಗೆ ಹೋಗ್ಬೇಕಲ್ಲ ಬೆಳಗ್ಗೆ.
ಸ್ಕೂಲ್ ಬೇಡಲ್ಲ, ಬ್ಯಾಕ್ ಬೆಂಚಲ್ಲಿ ನೀನು ಓದ್ತೀಯ ಹೇಳು?
ಅವ್ರು ಊಟ ಮಾಡಿ ಹೋಗ್ಬೋದಿತ್ತಲ್ಲ, ಅವ್ರೇನು ತುಂಬ ತಿಂತಾರ?
ಹೋಗ್ತೀಯ ಮನೆಗೆ? ಇಲ್ಲಲ್ಲ
ಹೌದು, ಒಳ್ಳೆ
ನಂಗೆ ಹೋಗ್ಲಿಕ್ಕೆ ಮನ್ಸಿಲ್ಲ.
ಅಕ್ಷಯ.
ಒಳ್ಳೆ
ಸೊ ಈಗ ಮೀನಿನದು ಕ್ಲೀನಿಂಗ್ನದು ಕೆಲಸ ಆಗ್ತಾ ಇದೆ. ಸೊ ಮೀನಿನದು ಕ್ಲೀನಿಂಗ್ ಕೆಲಸ ಎಂತ ಅಂತ ಹೇಳಿದ್ರೆ, ಅಮ್ಮ ಈಗ ಮೀನೆಲ್ಲ ಕ್ಲೀನ್ ಮಾಡಿಟ್ರು. ಸೊ ನೋಡ್ಬೋದು.
ಉಪ್ಪು ಕೊಡು,
ಸೊ ಕ್ಲೀನ್ ಮಾಡಿದ ಮೇಲೆ ಈ ಥರ ಉಪ್ಪನ್ನು ಹಿಡ್ಕೊಂಡು, ಉಪ್ಪು ಎಷ್ಟು ಬೇಕಮ್ಮ?
ಹಾಕು.
ಹಾಂ,
ಇನ್ನು ಒಂದು ಸ್ಪೂನ್ ಫುಲ್ ಹಾಕು.
ಸೊ ಒಂದು ಸ್ಪೂನ್ ಫುಲ್ ಉಪ್ಪು ಹಾಕಬೇಕು ಈ ಥರ. ಆಗ ಅರ್ಧ ಹಾಕಿದೆ, ಈಗ ನಾನು ಅರ್ಧ ಹಾಕ್ತೇನೆ.
ಅರಿಶಿನ ಪುಡಿ ಚೆಲ್ಲು,
ಸೊ ಫುಲ್ ಹಾಕಿ ನಂತರ
ಅರಿಶಿನ ಪುಡಿ ಚೆಲ್ಲು.
ಸ್ವಲ್ಪ ಅರಶಿನ ಪುಡಿ ಹಾಕಬೇಕು. ಅರಶಿನ ಪುಡಿ ನಮ್ಮ ಮನೆಯಲ್ಲಿ ಎಲ್ಲಿ ಉಂಟು? ಇಲ್ಲಿ ಉಂಟು. ಸೊ ಅರಶಿನ ಪುಡಿ ಸ್ವಲ್ಪ ಹಾಕಬೇಕು. ಸೊ ಈ ಥರ ಮೀನಿಗೆ ಅರಶಿನ ಹಾಕಿ ಅಮ್ಮ ಅದನ್ನು ಇದು ಮಾಡ್ತಾರೆ, ಎಂತ ಹೇಳ್ತಾರೆ, ಎರಡು ಸೈಡ್ ಸಹ ನಾಲ್ಕು ಸೈಡ್ ಸಹ ಹಾಕ್ತಾರೆ ಮೀನಿದ್ದು. ಅದು ಎಂತಕ್ಕೆ ಹಾಕುದಮ್ಮ? ಎಂತ ಕಾರಣ ಎಂತ ಹಾಕುದು?
ಅದು ಸ್ವಲ್ಪ ಅದರದ್ದು ಸ್ಮೆಲ್ಲು, ಹೊಳೆ ಮೀನು ಸ್ಮೆಲ್ಲು
ಹೊಳೆ ಮೀನಿನ ಸ್ಮೆಲ್ ಸ್ವಲ್ಪ ಹೋಗಬೇಕು ಅಂತ. ಸೊ ಕಂಪೇರ್ಡ್ ಟು ನಮ್ಮ ಸೀ ಫುಡ್ಡು, ಸೀ ಫಿಶ್ಶು, ಹೊಳೆಯದ್ದು ಮೀನಿನದ್ದು ಸ್ಮೆಲ್ ಸ್ವಲ್ಪ ಜಾಸ್ತಿ ಇರುತ್ತೆ, ಸ್ವಲ್ಪ ಜಾಸ್ತಿ, ತುಂಬ ಜಾಸ್ತಿ ಇರ್ತದೆ ಕಂಪೇರ್ ನಮ್ಮ ಈ ಸೀಯದ್ದು ಫಿಶ್ಗೆ ಕಂಪೇರ್ ಮಾಡಿದ ಮೇಲೆ.
ಅಷ್ಟು ರಕ್ತ ಉಂಟು ಮಾರಲ್ಲಿ,
ಎಂತ ಆಗ್ತಾ ಉಂಟು ಹೇಳು?
ರಕ್ತ.
ರಕ್ತ ರಕ್ತ ಬರ್ತಾ ಉಂಟು ಹೇಳಿಕ್ಕೆ ಅದು ಫ್ರೆಶ್ ಮೀನು ಇವತ್ತು ಹಿಡಿದಣ್ಣ.
ರಕ್ತ ಬರ್ತುಂಟದ್ದು ಅದು ಫ್ರೆಶ್ ಮೀನು, ಫ್ರೆಶ್
ಓಯ್ ಸರ, ಇವತ್ತು ಹಿಡಿದ ಮೀನು ಅದು ರಕ್ತ ಬರಲಿಕ್ಕೆ.
ಐಸ್ ಮೀನಲ್ಲ ಅದು, ಫ್ರೆಶ್ ಫ್ರೆಶ್ ಮೀನು, ಫ್ರೆಶ್ ಮೀನು ಹಾಗೆ ರಕ್ತ ಬರ್ತದೆ.
ಸೊ ಫ್ರೆಶ್ ಮೀನು ಹಾಗೆ ರಕ್ತ ಬರ್ತದೆ. ಸೊ ನಿನ್ನ ಅಡ್ಡ ಅಡ್ಡ ಹೀಗೆ ಸಿಗದಿರು ಕೂಡ ನಿನ್ನ ಬಾಡಿ ರಕ್ತ ಬರ್ತದೆ ಗೊತ್ತಿಲ್ಲ ನಿಮಗೆ ಅಕ್ಷಯ?
ನಾನು ಹುಷಾರು ಮಾರ್ರೆ, ಒಂದು ಕೈ ಮಾಡಿದ್ದೀನಿ ಯಾರಾಗ.
ಅಕ್ಷಯ
ನೋಡಿ.
ಅಕ್ಷಯ್, ಇದೆಂತ ಅಕ್ಷಯ್ ನಿಂದ ಅಲ್ಲೋ?
ಈಗ ಎಷ್ಟು ಒಳ್ಳೆ
ಅಯ್ಯಯ್ಯೋ.
ಈಗ ಎಷ್ಟು ಒಳ್ಳೆ ಮೀನಾಯ್ತು.
ಸೊ ನೋಡ್ಬೋದು, ಈ ಥರ ಮೀನು ಫ್ರೆಶ್ ಕಲರ್ ಬಂದಿದೆ ಈಗ, ಚೆಂದ ಚೆಂದಾಗಿದೆ ಮೀನು. ಸೊ ಇದಕ್ಕೆ ನಮ್ಮ ಮಸಾಲ ಹಾಕಿ ಇಡ್ತಾರೆ. ಆ ಮಸಾಲ ಹಾಕುದು ಯಾವಾಗಮ್ಮ?
ಇದು ವಾಶ್ ಮಾಡಬೇಕು ಹಾಗೆ.
ವಾಶ್ ಮಾಡ್ಲಿಕ್ಕೆ ಉಂಟಾ?
2 ನಿಮಿಷ ಬಿಡಬೇಕು.
2 ನಿಮಿಷ ಹಾಗೆಯೇ ಬಿಡಬೇಕು. 2 ನಿಮಿಷ ನಾವು ಇದು ಹಳದಿ ಹಳದಿ ಹಾಕಿ ಬಿಟ್ಟು ಇಡಬೇಕು.
ಉಪ್ಪು ಉಪ್ಪು ಹಾಕಿ, ಉಪ್ಪು ಸಹ.
ಉಪ್ಪು ಮತ್ತು ಹಳದಿ ಹಾಕಿ ಬಿಡಬೇಕು. ಸೊ ಉಪ್ಪು ಮತ್ತು ಹಳದಿ ಹಾಕಿ ಬಿಟ್ಟು 2 ನಿಮಿಷ ಬಿಟ್ಟು ಹೀಗೆ ಮತ್ತೆ 2 ನಿಮಿಷ ಬಿಟ್ಟು ಪುನಃ ಅದಕ್ಕೆ ಮಸಾಲ ಕ್ಲೀನ್ ಮಾಡಿ ಮಸಾಲ ಹಾಕುದಲ್ಲ ಅಮ್ಮ?
ಮೀನಿಗೆ ಮಸಾಲೆ ಬೇಕಲ್ಲ.
ಕ್ಲೀನ್ ಮಾಡಿ ಮಸಾಲ ಹಾಕ್ತೇವೆ. ಸೊ ಈಗ ಮಸಾಲ ಹಾಕೋ ಟೈಮು. ನಂದು ಮುಖ ಬರ್ತುಂಟ ಸರ್?
ಹ್ಞೂ.
ಸೊ ಮಸಾಲ ಹಾಕೋ ಟೈಮು. ಉಪ್ಪು ಎಷ್ಟು ಹಾಕಬೇಕು?
ಉಪ್ಪು ಒಂದು ಸ್ಪೂನ್ ಹಾಕು, ಫುಲ್ ಒಂದು ಸ್ಪೂನ್.
ಫುಲ್ ಇಷ್ಟು.
ಹಾಂ, ಹಾಕು.
ಸೊ ಒಂದು ಫುಲ್ ಸ್ಪೂನ್, ಒಂದು ಫುಲ್ಲು ಸ್ಪೂನು ಉಪ್ಪು ಹಾಕಬೇಕು.
ಉಪ್ಪು ಉಪ್ಪು.
ಅದಾದಮೇಲೆ ಮುಚ್ಚಳೆಲ್ಲ ಆಯಿತು.
ಬೇಗ ಬೇಗ ಬೇಗ.
ಸೊ ನಂತರ
ಅರಿಶಿನ.
ಅರಶಿನ, ನಂತರ ಅರಶಿನ ಹಾಕಬೇಕು. ಎಷ್ಟು ಹಾಕಬೇಕು?
ಒಂದು ಸ್ಪೂನ್ ಹಾಕು. ಸರಿ.
ಒಂದು ಸ್ಪೂನ್ ಅರಶಿನ ಹಾಕಬೇಕು.
ಚೂರು ಹಾಕು, ಚೂರು ಹಾಕು.
ನೆಕ್ಸ್ಟ್ ಬರೋದು ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಕಟ್ ಮಾಡೋದಲ್ಲಮ್ಮ?
ಹಾಂ, ಕಟ್ ಮಾಡು. ಕತ್ತರಿ ಕಟ್ ಮಾಡು, ಕತ್ತರಿ. ಮೀನು
ಸೊ ಕತ್ತಿಯಲ್ಲಿ ಕಟ್ ಮಾಡಬೇಕು. ನಾ ಕಚ್ಚಲಿಕ್ಕೆ ಹೋಗಿದ್ದೆ, ಕಚ್ಚಿದ ನನ್ನ ಅಮ್ಮ ನಂಗೆ ಕಚ್ತಾ ಇದ್ರು, ನೀನು ಎಂತ ಕ್ಯಾಮರಾಮ್ಯಾನ್ ಮಾರೆ, ಕರೆಕ್ಟ್ ಹಿಡಿ ಮಾರೆ, ಮುಖ ಎಲ್ಲ ಬರಬೇಕು ಕ್ಯಾಮರಾಮ್ಯಾನ್.
ಸ್ವಲ್ಪ ಮಾಡಿ, ಸ್ವಲ್ಪ ಆಯ್ತಾ?
ಸೊ SRR ಅವರದ್ದು ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಇಲ್ಲಿ ಹಾಕಬೇಕು. ಎಷ್ಟು ಹಾಕ್ಬೇಕಮ್ಮ?
ಒಂದು ಕಾಲು ಅರ್ಧ ಟೀ ಸ್ಪೂನ್.
ಸೊ ಅರ್ಧ ಟೀ ಸ್ಪೂನು
ಶುಂಠಿ ಬೆಳ್ಳುಳ್ಳಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಮೆಣಸಿನ ಹುಡಿ. ಸೊ ಮೆಣಸಿನ ಹುಡಿ ಇಲ್ಲಿ ನೋಡ್ಬೋದು, 1 ಸ್ಪೂನ್. ಅದೇ ರೀತಿ
ಇನ್ನೊಂದು ಸ್ಪೂನ್ ಹಾಕು, ಸಾಕಾಗ್ತದೆ ನೋಡಿ.
ಅರ್ಧ ಸ್ಪೂನ್ ಆಯಿತು.
ಹಾಂ, ಸ್ವಲ್ಪ ಕಬಾಬ್ ಪುಡಿ ಹಾಕು.
ಸೊ 2 ಸ್ಪೂನ್ ಹಾಕಬೇಕು ಮೆಣಸಿನ ಹುಡಿ.
ಕಬಾಬ್ ಪುಡಿ ಬೇಕು.
ಅದಾದ ನಂತರ SR ಕಬಾಬ್ ಹುಡಿ ಇದೆ, ಕಬಾಬ್ ಹುಡಿ. ಸೊ ಕಬಾಬ್ ಹುಡಿ ಹಾಕಬೇಕು. ಫುಲ್ ಹಾಕದಮ್ಮ?
ಹಾಂ, ಸೈಡ್ ಅರ್ಧ ಅರ್ಧ ಓಪನ್ ಹಾಕಿದೆ ಅರ್ಧ.
ಫುಲ್ಲ?
ಹ್ಞೂ, ಸರಿ. ಹ್ಞೂ,
ಅರ್ಧ ಹಾಕಿ ಆಯಿತು.
ಮೆಣಸು ಸಾಕಾಗುದಿಲ್ಲ ಅಂತ.
ಸೊ ಮೆಣಸಿನ ಹುಡಿ, ಹಾಗೆಯೇ ಕಬಾಬ್ ಹುಡಿ, ಹಾಗೆಯೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಇದು ಎಂತ ಅರಶಿನ ಹಾಕಿ, ಅರಶಿನ ಹಾಕಬೇಕು.
ಅದಕ್ಕೆ ಸ್ವಲ್ಪ ಮೆಣಸು ಹುಡಿ ಹಾಕು, ಸಾಕಾಗುದಿಲ್ಲ. ಮೆಣಸು ಹುಡಿ ಹಾಕು.
ಮೆಣಸಿನ ಹುಡಿ ಸಾಕಾಗೋದಿಲ್ಲ ಅಂತೆ. ಸೊ 2 ಹಾಕಿದ್ದೆ, 2.5 ಹಾಕುವ.
ಅರ್ಧ ಹಾಕು. ಹ್ಞೂ, ಸರಿ.
2.5 ಸ್ಪೂನು ನಾವು ಇದು ಹಾಕ್ಬೇಕಂತ ಹೇಳ್ತಾರೆ ಮೆಣಸಿನ ಹುಡಿ.
ಅದನ್ನೆಲ್ಲ ಮಿಕ್ಸ್ ಮಾಡು. ಮಿಕ್ಸ್ ಮಾಡು.
ಮಿಕ್ಸ್ ನಾವು ಚಮಚದಲ್ಲಿ ಮಾಡುವಲ್ಲ, ಅದಕ್ಕೆ ನಾವು ಮೊದಲೇ ಹೇಳಿದಾಗ ಮೊದಲು ನಾವು ತೆಗೆದಿಟ್ಟದಂತಹ ಹುಳಿ ನೀರು, ಹುಳಿಯ ನೀರು ಇಲ್ಲಿ ಉಂಟು.
ಚಮಚ ಮಾಡು. ಹುಳಿ ಎಲ್ಲಿಂಟು? ಬೇಗ.
ಸೊ ಹುಳಿಯ ನೀರನ್ನು ತೆಗೆದು ಹಾಕಬೇಕು. ಸರ್ ಇಲ್ಲಿ ಹುಳಿ ನೀರು ತೋರಿಸಿ ಇವರೇ, ಹುಳಿ ನೀರುಂಟು ಇಲ್ಲಿ, ಹುಳಿ ನೀರನ್ನು ಹಾಕಬೇಕು.
ಹುಳಿ ಮೇಲೆ ಸಿಪ್ಪೆ ಹಾಕ್ಬೇಡ, ಖಾಲಿ ನೀರು ಹಾಕು.
ನೀರು ಮಾತ್ರ ಹಾಕ್ಲಿಕ್ಕೆಲ್ಲ.
ಕೈಯಲ್ಲಿ ಹಾಕು, ಕೈಯಲ್ಲಿ ಹಿಂಡುಕೋ.
ಹಾಗೆ ನೀರು ಮಾತ್ರ ಹಿಂಡು, ನೀರು ಮಾತ್ರ ಹಿಂಡ ಮೆಲ್ಲ.
ಸೊ ಹುಳಿ
ಕಲಸಿದಲ್ಲ.
ಮಿಕ್ಸ್ ಮಾಡಿದಂತಹ ಕೆಲವೊಂದು ಪೌಡ್ರು ಅದನ್ನೆಲ್ಲ ಈ ಥರ ಹಾಕಿ ಗಸ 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 ಮಿಕ್ಸ್ ಮಾಡಬೇಕು, ಸಮ ಹಂದಾಡಿಸ್ಬೇಕು.
ನೀರು ಹಾಕೋಣ ಒಟ್ಟಿಗೆ.
ಹಂದಾಡಿದ ಮೇಲೆ ಗಟ್ಟಿ ಆದ ನಂತರ ಸುಮ್ಮ ಸ್ವಲ್ಪ ಪುನಃ ಸ್ವಲ್ಪ ಅದಕ್ಕೆ ಇದಾಕಬೇಕು, ಹುಳಿ ನೀರು. ಸೊ ಕಲಸಿದಂಥ ಇದು ಎಂತ ಹೇಳ್ತಾರೆ?
ಮಸಾಲ.
ಮಸಾಲ ಇದನ್ನು ಮೀನಿಗೆ ಹಾಕಬೇಕು. ಮೀನು ನೋಡಿ, ಚರ್ಮ ತೆಗೆದ ಮೇಲೆ ಸಣ್ಣದನ್ನ ಆಯಿತು ನೋಡಿ, ದೊಡ್ಡ ದೊಡ್ಡದಿತ್ತು. ಸೊ ಈ ಥರ ಮಸಾಲ ಹಾಕಿಡಬೇಕು. ಸೊ ಫಸ್ಟ್ ಒಳಗಡೆ ಹಾಕೋದು ಮಸಾಲ. ಸೊ ಒಳಗಡೆ ಮಸಾಲ ಹಾಕಿದ ನಂತರ ಹೊರಗಡೆಗೆ ಮಸಾಲ ಹಾಕ್ತಾರೆ. ಸೊ ನೀವು ನೋಡಿದ್ರಿ ಮಸಾಲ ಹಾಕೋದು ಹೇಗೆ, ಮಸಾಲ ಹೇಗೆ ಕಡಿಯುವುದಂತ, ಕಡಿಯೋದಲ್ಲ, I mean masala ಹೇಗೆ ರೆಡಿ ಮಾಡೋದಂತ. ಹಾಗೆ ಮಸಾಲ ರೆಡಿ ಮಾಡಿ ಅಮ್ಮ ಹೀಗೆಲ್ಲ ಹಾಕಿ ಇಡ್ತಾರೆ. ಸೊ ಈ ಹಾಕಿ ಇಟ್ಟಂಥ ಮೀನನ್ನು ನಾಳೆ ನಾವು ಪುನಃ ಫ್ರೈ ಮಾಡ್ತೇವೆ. ಸೊ ನಾಳೆ ಫ್ರೈ ಮಾಡಿ ಅದನ್ನು ಟೇಸ್ಟ್ ಮಾಡೋದು ಹೇಗೆ, ಅದರ ಟೇಸ್ಟ್ ಹೇಗಿರ್ತದೆ, ಅದು ಆ ಮೀನಿನ ಟೇಸ್ಟು ಯಾವ ರೀತಿ ಇರ್ತದೆ ನಾನು ನಿಮಗೆ ನಾಳೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಸೊ ನಾಳೆ ಈ ವಿಡಿಯೋ ನೋಡ್ತಾ ಇರಿ. ಸೊ ನಾಳೆದು ಫಿಶ್ ಫ್ರೈ ಮಾಡುವಂಥ ವಿಡಿಯೋ ನಾಳೆ ಕಂಟಿನ್ಯೂ ಮಾಡ್ತೇವೆ. ಸೊ ಮೇ ಬಿ ಅದು ಪಾರ್ಟ್ 2 ಮಾಡಿ ಹಾಕ್ತೇವೆ, ಗೊತ್ತಿಲ್ಲ ಹೇಗೆ ವಿಡಿಯೋ ಅಪ್ಲೋಡ್ ಮಾಡೋದಂತ ಇನ್ನು ಪ್ಲ್ಯಾನ್ ಮಾಡಿಲ್ಲ. ಸೊ ನೋಡುವ ಏನಾಗುತ್ತೆ. ನನ್ನ ಅಮ್ಮ ಇಲ್ಲಿ ಫಿಶ್ಶಿಗೆ ಫುಲ್ ಮಸಾಲೆ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾರೆ. 3 ಫಿಶ್ ಉಂಟು. ಸೊ 3ಕ್ಕೆ 3 ಫಿಶ್ ಕೂಡ ನಾನೇ ತಿನ್ನೋದು, ಅಮ್ಮ ತಿನ್ನೋದಿಲ್ಲ, ಅಪ್ಪ ಕೂಡ ತಿನ್ನೋದಿಲ್ಲ, ಅಕ್ಕ ಕೂಡ ತಿನ್ನೋದಿಲ್ಲ. ಅಕ್ಕ ನಾಳೆ ಬರ್ತಾಳೆ, ಅಕ್ಕ ನಾಳೆ ಬರ್ತಾಳೆ, ಮನೇಲಿ ಗಮ್ಮತ್ತುಂಟು.
ಇಲ್ಲ, ನಾಡ್ದು ಶನಿವಾರ ಶುಕ್ರವಾರ ಬರ್ತದೆ.
ಲೇಟ್ ಆಗ್ತದಾ?
ಬುಧವಾರ.
ಅರೆ ಯಾರು, ಅಕ್ಕ ಬುಧವಾರ ಬರೋದಂತೆ. ನೋಡುವ ಏನಾಗುತ್ತೆ. ಈ ವ್ಲಾಗ್ನಲ್ಲಿ ನೀವು ನೋಡಿದ್ರಿ ನಮ್ಮದು ಮೀನು ಮಾಡುವಂಥ ವಿಧಾನ, ನಮ್ಮದು ಕೆರೆಯ ಮೀನು. ಮೇ ಬಿ ನಿಮಗೆ ಹೋಪ್ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂತ ಹೇಳಿದರೆ ಆಬ್ವಿಯಸ್ಲಿ ಡಿಸ್ಲೈಕ್ ಮಾಡಿ, ನಿಮಗೆ ಬಿಟ್ಟದ್ದು. ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೇನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. So till there take care, tata, bye bye ಹೇಳ್ತಾ ಶುಭರಾತ್ರಿ. ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೇವೆ. ಬಾಯ್. ಅಕ್ಷಯ್ ಅವರೇ ಬಾಯ್ ಹೇಳಿ.
ಬಾಯ್.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಹಾಂ.
ಸಪೋರ್ಟ್ ಮಾಡಿ, ಶರಣ್ ಮಾಡಿ.
ಚಾಲೆಂಜ್ ಮಾಡಿ.
ಶೇರ್ ಮಾಡಿ.
ಶೇರ್ ಮಾಡಿ.
ಶೇರ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆ ಪುನಃ ಹೇಳು.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮಾರೆ, ಸಬ್ಸ್ಕ್ರೈಬ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಅಲ್ಲ ಮಾರೆ, subscribe.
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 Subscribe ಅಂತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಂ, ಅಷ್ಟೇ. ಸೊ ಮೀನಿನದು ಮಸಾಲೆ ಎಲ್ಲ ಹಾಕಿ ಆಗಿದೆ. ಸೊ ನಾಳೆ taste yummy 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 taste ಇರ್ತದೆ ನಾಳೆ. ಸೊ ನಾಳೆ ನೋಡುವ.